ಸಾಹೇಬ್ರೆ, ಛೀ, ಏನ್ ಸಾಹೇಬ್ರೆ ಈಗ ರೂಮಲ್ಲಿ ಇರೋದು?
ಅಯ್ಯೋ ದೇವ್ರೆ, ಹೆಂಗಿದೀನಿ ಅಂತ ಬಟ್ಟೆ ಹಾಕೊಂಡಿದ್ದೀನಲ್ಲ, ಏನ್ ಹಂಗೆ ನಿಂತಿದ್ದೀನಾ? ಇಂಟರ್ನ್ಯಾಷನಲ್ ಲೂಸ್ ನೀನು. ನಿನಗೆ ಎಷ್ಟು ಸಲ ಹೇಳಿದೀನಿ ರೂಮ್ ಒಳಗಡೆ ಬರೋದಕ್ಕಿಂತ ಮುಂಚೆ ಡೋರ್ ತಟ್ಟಿ ಬಾ ಅಂತ. ತಲೆಗೆ ಹೋದ್ರೆ ಅಲ್ವಾ, ದನ ಬಂದಂಗ್ ಬರ್ತೀಯಾ, ಕತ್ತೆ ಕುಗ್ದಂಗ್ ಕುಗ್ತೀಯಾ ಕ್ಯಾ ಅಂತ.
ಅಲ್ಲ, ಬಟ್ಟೆ ಹಾಕೋಬೇಕಾದ್ರೆ ಡೋರ್ ಕ್ಲೋಸ್ ಮಾಡ್ಬೇಕು ಅನ್ನೋ ಜ್ಞಾನ ಇಲ್ವಾ ನಿಮ್ಗೆ? ಗೂಳಿ ಗೂಳಿ ತರ ಒಬ್ರೇ ನಿಂತಿರ್ತೀರಾ.
ಹೌದು, ಗೂಳಿನೇ. ಏನ್ ಮಾಡಂಗಿದ್ಯಾ? ಒಳ್ಳೆ ಮೆಂಟಲ್ ಸವಾಸ ಆಗೋಯ್ತು ನನ್ಗೆ ನೀನ್.
ನನ್ಗೇನ್ ಮಾಡ್ತೀನಿ ಅಂದ್ರೆ ಆ ಹುಡಿ
ಏನ್ ಮಾಡ್ತೀಯಾ? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿಂಗೆ? ಪದೇ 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 ಹೇಳ್ತಾನೆ ಇರ್ಬೇಕಾ?
ಅರ್ಥ ಆಗೋ ತರ ಹೇಳ್ಬೇಕು, ಆ, ಇಲ್ಲ ಅಂದ್ರೆ ನಾನು ಹೀಗೆ ಕಿರ್ಚಾಡೋದು.
ಹಾ, ಕೂರಿಸ್ಬಿಟ್ಟು ಸ್ಲೇಟು ಪೆನ್ಸಿಲು ಕೊಟ್ಬಿಟ್ಟು ನಿಂಗೆ ತಿದ್ದಿಸ್ತೀನಿ ಬಾ ಎಲ್ಲ ಹೇಳ್ಬಿಟ್ಟು.
ನಾನೇನ್ ಸ್ಕೂಲ್ ಮಗು ಅಲ್ಲ ತಿರ್ಸಿ ಹೇಳೋದಕ್ಕೆ.
ಏಯ್, ನಿಜ ಹೇಳಿ, ನೀವಿಬ್ರು ನಿಜವಾಗ್ಲೂ ಗಂಡ ಹೆಂಡತಿ ಹೌದು ಅಲ್ವೋ?
ಓ, ಅಂಜನಾ ಅವ್ರೆ, ಅದು
ಅಯ್ಯೋ ಮಾಮ್, ಅಜ್ಜಿ, ನಮ್ ಡೌಟ್ ನಿಜ ಆಯ್ತು. ಈ ಭೂಮಿ ಮತ್ತೆ ಅಜಿತ್ತು ನಿಜವಾಗ್ಲೂ ಗಂಡ ಹೆಂಡತಿ ಅಲ್ಲ.
ಅಂಜನಾ, ನೀನ್ ಏನೇನೋ ಮಾತಾಡ್ಬೇಡ. ಇದಕ್ಕಿಂತ ಮುಂಚೆನೂ ಇದೇ ತರ ಮಾತಾಡಿದ್ಯಾ?
ಅದಿವತ್ಗೂ ನಿಜಾನೇ, ನೀವಿಬ್ರು ನಿಜವಾಗ್ ಗಂಡ ಹೆಂಡತಿ ಅಲ್ಲ ಅಲ್ಲ ಅಲ್ಲ.
ಅಂಜನಾ ಅವ್ರೆ,
ಏ ಅಂಜನಾ,
ಸಾಹೇಬ್ರೆ ಏನ್ ಮಾಡೋದೀಗ?
ಏ ಲೂಸು, ಮೊದ್ಲು ಅವಳನ್ನ ತಡಿಯೋಣ ನಡಿ.
ನೀವು ಶರ್ಟ್ ಹಾಕೊಳ್ಳಿ.
ನೀನ್ ಫಸ್ಟ್ ಹೋಗು.
ಅಜಿತ್ ಮತ್ತೆ ಭೂಮಿ ನಿಜವಾದ್ ಗಂಡ ಹೆಂಡತಿ ಅಲ್ಲ. ಅಜಿತ್ ಮತ್ತೆ ಭೂಮಿ ನಿಜವಾದ್ ಗಂಡ ಹೆಂಡತಿ ಅಲ್ಲ. ಅಜಿತ್ ಮತ್ತೆ ಭೂಮಿ ನಿಜವಾದ್ ಗಂಡ ಹೆಂಡತಿ ಅಲ್ಲ ಅಲ್ಲ ಅಲ್ಲ. ಅಜಿತ್ ಮತ್ತೆ ಭೂಮಿ ನಿಜವಾದ್ ಗಂಡ ಹೆಂಡತಿ ಅಲ್ಲ.
ಏನಾಗಿದೆ ನಿನಗೆ? ಯಾಕೆ ಮತ್ತೆ ಅದೇ ತರ ಕಿರ್ಚ್ಕೊಂತ ಇದೀಯಾ?
ದೊಡಪ್ಪ ದೊಡಪ್ಪ ದೊಡಪ್ಪ, ನಾನ್ ಕೇಳಿದ ಪ್ರಶ್ನೆಗೆ ನೀವು ಮೊದ್ಲು ಆನ್ಸರ್ ಮಾಡಿ. ನಮ್ ಅಜಿತ್ತು ಈ ಭೂಮಿಗೆ ತಾಳಿ ಕಟ್ಟರೋ ಗಂಡ ತಾನೆ?
ಅಂಜು, ಅವರಿಬ್ರು ಮದ್ವೆ ಆಗಿರೋ ಫೋಟೋ ನೋಡಿದ್ಯಾ ಅಲ್ವಾ? ಇದೇನಿದು ಹೊಸ್ದಾಗ್ ಕೇಳ್ತಿದ್ಯಾ?
ಅಪ್ಪೂ ಅಪ್ಪು, ಒಂದ್ ನಿಮಿಷ ಸುಮ್ನೆ ಇರು ಅಪ್ಪು. ಮಾವ, ನೀವ್ ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ನೀವ್ ರೂಮಲ್ಲಿ ಶರ್ಟ್ ಚೇಂಜ್ ಮಾಡ್ತಿರ್ಬೇಕಾದ್ರೆ ಅತ್ತೆ ಬಂದ್ರೆ ನೀವ್ ಹೇಗ್ ರಿಯಾಕ್ಟ್ ಮಾಡ್ತೀರಾ?
ಸ್ವೀಟಿ, ಅದೆಲ್ಲ ಈಗ ಯಾಕೆ? ಮೊದಲು ಇದನ್ನ ಹೇಳು, ನೀನ್ ಕೂಗಿದ್ಯಾಕೆ?
ಓ, ನೀವು ಕೊಡೋ ಉತ್ತರದಲ್ಲೇ ನಾನು ಯಾಕೆ ಕೂಗ್ಕೊಂಡೆ ಅನ್ನೋ ಉತ್ತರ ಇದೆ ಮಾವ. ನೀವು ಹೇಳಿ ಪ್ಲೀಸ್. ನೀವು ಶರ್ಟ್ ಚೇಂಜ್ ಮಾಡ್ತಿರ್ಬೇಕಾದ್ರೆ ಅತ್ತೆ ರೂಮ್ ಎಂಟರ್ ಆದ್ರೆ ನೀವು ಹೇಗ್ ರಿಯಾಕ್ಟ್ ಮಾಡ್ತೀರಾ? ನೀವು ಕೋಪ ಮಾಡ್ಕೋತೀರಾ?
ಅದು ಮದ್ವೆ ಆದಾಗ್ಲಿಂದ ನಾನ್ ಶರ್ಟ್ ಚೇಂಜ್ ಮಾಡ್ಬೇಕಾದ್ರೆ ಸಂಗೀತ ಸಾವಿರ ಸತಿ ಬಂದಿದ್ದಾಳೆ, ನಾನೇ ಕೋಪ ಮಾಡ್ಕೊಳ್ಳಿ
ಅಲ್ವಾ? ನಾರ್ಮಲ್ ಗಂಡ ಹೆಂಡತಿ ಎಲ್ರೂ ಹೀಗೆ ಇರ್ತಾರೆ, ಆದ್ರೆ ಅಜಿತ್ ಮತ್ತೆ ಭೂಮಿ ಹೀಗಲ್ಲ. ಹ್ಮ್ ಅಜಿತ್ ಶರ್ಟ್ ಹಾಕೋಬೇಕಾದ್ರೆ ಭೂಮಿ ಅಲ್ಲಿಗೆ ಹೋದ್ರೆ ಅಜಿತ್ ಭೂಮಿ ಮೇಲೆ ರೇಗ್ತಾನೆ.
ನಿನ್ನ ಜೊತೆ ನನ್ನ ಕತೆ.